ಸ್ನೇಹಿತರೆ ನಮಸ್ಕಾರ. ಈಗ ನಾನು ಸಂದರ್ಶನ ಮಾಡಕ್ಕೆ ಹೊರಟಿರೋದು ಒಬ್ಬರು ನಮ್ಮ ಸಾಹಿತ್ಯ ಚಾವಡಿಯ ಹೆಮ್ಮೆಯ ಕವಯತ್ರಿ, ನನಗೆ ಆತ್ಮೀಯ ಗೆಳತಿ. ಇವರು ನನ್ನ ಪರಿಚಯ ಆಗಿದ್ದು ಆಕಾಶವಾಣಿ ಮೂಲಕ. ಆಕಾಶವಾಣಿಯಲ್ಲಿ ಇವರ ಒಂದು ಕವನಕ್ಕೆ ನಾನು ರಾಗ ಸಂಯೋಜನೆ ಮಾಡಿ ಬೇರೊಬ್ಬ ಗಾಯಕನ ಹತ್ರ ಹಾಡಿಸಿದ್ದೆ. ಅಲ್ಲಿಂದ ನನ್ನ ಇವರ ಪರಿಚಯ ಶುರು ಆಯ್ತು. ಆಮೇಲೆ ಆ ಸಂಯೋಜನೆ ಅಂತ ಒಂದು, ಅಲ್ಲಿ ಸಹ ಇವರ ಕವನಗಳಿಗೆ ರಾಗ ಹಾಕಿ ಹಾಡಿದೆ ನಾನು. ಆ ಆ ಒಂದು ಆತ್ಮೀಯತೆ ತುಂಬಾ ಚೆನ್ನಾಗಿ ಬೆಳ್ಕೊಳ್ತು. ಸಾಹಿತ್ಯ ಚಾವಡಿಲಂತೂ ಇವರ ಕವನಗಳು ಬರ್ತಾನೆ ಇರುತ್ತೆ. ಆ ಅದ್ಭುತವಾದ ಕವನವನ್ನ ಬರೀತಾರೆ. ಯಾರು ಅಂತ ಆ ಗೆಸ್ ಮಾಡಬಹುದಾ? ಬನ್ನಿ, ಅವರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವರು ಬೇರೆ ಯಾರು ಅಲ್ಲ, ಶ್ರೀಮತಿ ವಸುಮತಿ ರಾಮಚಂದ್ರ. ನಮಸ್ಕಾರ ವಸುಮತಿ ಅವರೇ, ಹೇಗಿದ್ದೀರಾ? ಆ ನಿಮಗೆ ಈ ಕಲಾ ಚಾವಡಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ನಮ್ಮ ಎಲ್ಲ ಸದಸ್ಯರ ಪರವಾಗಿ ಮತ್ತು ನಮ್ಮ ನಿರ್ವಾಹಕ ತಂಡದ ಪರವಾಗಿ.
ನಮಸ್ಕಾರ ಚಂದ್ರಿಕಾ. ನಮ್ಮ ಬಳಗದ ಎಲ್ಲ ಮಹಿಳೆಯರಿಗೂ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ವಸುಮತಿ ಅವರೇ, ಓ ನಂಗೆ ಈ ವಸುಮತಿ ಅವರೇ ಅಂತ ಕರೆಯಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಆ ಈ ಒಂದು ಎರಡು ವರ್ಷ ಆಗಿರ್ಬೋದು ನಾನು ನೀನು ಆ ಮುಖತಃ ಭೇಟಿ ಆಗಿಲ್ಲ. ನನ್ನ ನಿನ್ನ ಪರಿಚಯ ಆಗಿ ಎರಡು ವರ್ಷ ಆಗಿದೆ. ಆ ಆ ಎರಡು ವರ್ಷದಲ್ಲಿ ನಾವು ಒಬ್ರೊಬ್ರನ್ನ ನೋಡಿಲ್ಲ. ಆದ್ರೆ ಎಷ್ಟೋ ಸಲ ಯಾಕೋ ನಾವಿನ್ನೂ ಭೇಟಿನೇ ಆಗಿಲ್ಲ ಅಂತ ಅನ್ಕೊಳ್ತಾ ಇರ್ತೀವಿ. ಎಲ್ಲಾನು ಭೇಟಿ ಆಗ್ತಾ ಇದೀವಿ ಪುಸ್ತಕ ಮುಖ ಪುಸ್ತಕದಲ್ಲಿ, ನಿನ್ನನ್ನು ಯಾಕೋ ಭೇಟಿ ಆಗಿಲ್ವಲ್ಲ ಅಂತ. ಆದ್ರೂ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಆತ್ಮೀಯತೆ ಅಂದ್ರೆ ಏಕವಚನದಲ್ಲಿ ಮಾತಾಡೋಷ್ಟು ಆತ್ಮೀಯತೆ ಆ ನನಗೆ ನಿನ್ನಲ್ಲಿ ಬಂದಿದೆ, ನಿನಗೆ ನನ್ನಲ್ಲಿ ಬಂದಿದೆ. ನಿನ್ ಬಗ್ಗೆ ನಾನು ಸಾಕಷ್ಟು ತಿಳ್ಕೊಂಡಿದ್ದೀನಿ. ನೀನ್ ಮಾತಾಡುವಾಗ ನಿನ್ ಬಗ್ಗೆ ಎಷ್ಟು ಚೆನ್ನಾಗಿ ಆ ನಿನ್ನ ಸಾಹಿತ್ಯ ಅಭಿರುಚಿ ಇರ್ಬೋದು ಅಥವಾ ನಿನ್ನ ಬರವಣಿಗೆ ಇರ್ಬೋದು, ಇವೆಲ್ಲ ನಾನು ಸುಮಾರು ತಿಳ್ಕೊಂಡಿದ್ದೀನಿ. ಆದ್ರೆ ನಿನ್ನ ಬಗ್ಗೆ ಒಂದ್ ಸ್ವಲ್ಪ ಕಿರುಪರಿಚಯನ ನೀನು ಮಾಡ್ಕೊಡು. ನಮ್ಮ ಸದಸ್ಯರೆಲ್ಲ ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಆ ಮಾಡ್ಕೊಡ್ಬಹುದಾ?
ಖಂಡಿತ ಹೌದು. ಈ ಒಂದು ಏಕವಚನ ಸಂಭಾಷಣೆ ಸಾಮಾನ್ಯವಾಗಿ ಎಲ್ಲರೊಂದಿಗೂ ಆಗೋದಿಲ್ಲ. ಅದೊಂದು ತೀರಾ ಸರಳವಾದ ಒಂದು ಆತ್ಮ ಸಂಬಂಧ ಅಂತ ನನಗನ್ಸುತ್ತೆ. ಅದಕ್ಕೆ ಕಾರಣ ನಿನ್ನ ಸರಳತೆ, ನಿನ್ನ ಎಲ್ಲರನ್ನೂ ಗೌರವಿಸುವ, ಎಲ್ಲರನ್ನೂ ಪ್ರೀತಿಸೋ ಮತ್ತು ಎಲ್ಲರನ್ನೂ ಮುಂದೆ ತರಬೇಕು ಅನ್ನೋ ಒಂದು ಭಾವನೆ ಇದೆಯಲ್ಲ, ಅದು ಈ ಸಂಬಂಧಕ್ಕೆ ಕಾರಣ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀನು ನನ್ನ ಬಗ್ಗೆ ಹೇಳೋಕೆ ಕೇಳಿದ್ಯಾ?
ನಾನು ತೀರಾ ಎಳೆ ವಯಸ್ಸಿನಲ್ಲಿ ಮಲೆನಾಡಿನಲ್ಲಿ ಹುಟ್ಟಿದವಳು. ನಮ್ಮ ತಂದೆ ಸಂಸ್ಕೃತ ವಿದ್ವಾಂಸರು ಮತ್ತು ಕವಿಗಳು. ಮನೆಯಲ್ಲಿ ಯಾವಾಗಲೂ ಗೀತಾಪಾಠ, ಬಾಲವಿಹಾರ, ಹೀಗೆ ಬೇರೆ ಬೇರೆ ವಯಸ್ಸಿನ ವಿದ್ಯಾರ್ಥಿಗಳು ಬಂದು ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರಿಂದ ಪಾಠ ಕಲಿತ್ಕೊಳ್ತಾ ಇದ್ರು. ಹಾಗಾಗಿ ಒಂದು ಸಾಹಿತ್ಯಮಯವಾದ ವಾತಾವರಣ ಇತ್ತು ನನ್ನ ಚಿಕ್ಕ ವಯಸ್ಸಿಂದ. ಆಮೇಲೆ ನಾನು ಬಿ ಎಸ್ ಸಿ ಮಾಡಿ ಎಮ್ ಎ ಮಾಡಿದೆ, ಶಿಕ್ಷಕಿಯಾಗಿ ಕೆಲಸ ಮಾಡಿದೆ. ಆಗೆಲ್ಲ ನಮ್ಮ ತಂದೆಯವ್ರ ಬಗ್ಗೆ ಮಾತಾಡುವಾಗ ಅವರು ದೊಡ್ಡ ಕವಿಗಳು ಅಂತ ಹೇಳಿ ಎಲ್ಲರ ಹತ್ರ ಹೇಳ್ಕೊಳ್ತಾ ಇದ್ದೆ. ಆದರೆ ಅವ್ರು ಏನು ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟವಾದ ಕಲ್ಪನೆ ಇರಲಿಲ್ಲ. ಹಾಗಾಗಿ ಅವರ ಕೃತಿಗಳನ್ನ ಸಂಪಾದನೆ ಮಾಡಬೇಕು, ಅದನ್ನು ಪ್ರಕಟ ಮಾಡಬೇಕು ಅಂತ ಅಂದ್ಕೊಂಡು ನಾನು ಕೆಲಸ ಬಿಟ್ಬಿಟ್ಟು ಅದನ್ನು ಶುರು ಮಾಡಿದೆ. ಆಗ ಎಲ್ಲ ಹಿತೈಷಿಗಳು, ನಮ್ಮ ಅಣ್ಣ ಅಂದರು, ಅಕ್ಕಂದರು, ಮತ್ತು ನಮ್ಮ ತಂದೆಯವರ ಶಿಷ್ಯಂದರು ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ತಂದೆಯವರ ಒಂದು ಸಂಸ್ಮರಣ ಸಂಪುಟ ಮತ್ತು ಅವರು ರಚಿಸಿದ ಒಂದು ಕೃತಿ ಆರ್ಯ ಸಹಸ್ರಿ ಅನ್ನೋದೆರಡನ್ನೂ ಪ್ರಕಟ ಮಾಡೋಕ್ಕಾಯಿತು. ಈಗ ಸದ್ಯಕ್ಕೆ ಅವರ ಕೃತಿಗಳ ಕುರಿತು ವಾಚನ ವ್ಯಾಖ್ಯಾನದ ಒಂದು ಸರಣಿಯನ್ನು ಶುರು ಮಾಡಿದ್ದೀನಿ. ಅದು ಅನೇಕ ವಿದ್ವಾಂಸರು ಅವರ ಕೃತಿಗಳನ್ನ ವಾಚನ ಮಾಡಿದ್ದಾರೆ ಮತ್ತು ಅದರ ಬಗ್ಗೆ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಅದನ್ನೇ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ತಂದೆಯವರ ಕೃತಿಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ ಸಂಸ್ಕೃತನ ಚೆನ್ನಾಗಿ ಕಲಿಯೋ ಅವಶ್ಯಕತೆ ಇದೆ ಅಂತ ಅನಿಸಿ ಕ ಸಂಸ್ಕೃತವನ್ನು ಕೊಂಚ ಕೊಂಚವಾಗಿ ಕಲಿತಾ ಇದ್ದೀನಿ. ಇದಿಷ್ಟು ನನ್ನ ಬಗ್ಗೆ ಸಾಕು ಅಂತ ಅಂದ್ಕೊಳ್ತೀನಿ.
ಆ ವಸುಮತಿ, ಆ ಇವಾಗ ನೀನು ಸಾಹಿತ್ಯ ಎಲ್ಲ ಎಷ್ಟೊಂದು ಕವನಗಳೆಲ್ಲ ಬರೀತ್ಯ. ಸಾಹಿತ್ಯ ಚಾವಡಿ ಕಳಿಸ್ಕೊಟ್ಟಾಗ ನಿನ್ನ ಕವನ ಸುಮಾರು ರಾಗವಾಗಿದೆ. ಎಷ್ಟೊಂದ್ ಜನ ನಿನ್ನ ಹಾಡುಗಳನ್ನ ನಿನ್ನ ಕವನಕ್ಕೆ ರಾಗ ಹಾಕಿ ಹಾಡಿರ್ತಾರೆ. ತುಂಬಾ ಇಷ್ಟಪಡ್ತಾರೆ ಸಹ ವಸುಮತಿ ಅವ್ರ ಕವನನ ನಾವು ಹಾಡ್ತೀವಿ ಅಂತ. ಆ ಎಷ್ಟೋ ಸಲ ನೀನೇ ನೋಡಿರಲ್ಲ ಯಾರ್ಯಾರು ಹಾಡಿರ್ತಾರೆ ಅಂತ, ಅಷ್ಟು ಜನ ಹಾಡಿರ್ತಾರೆ. ನಿನ್ಗೆ ಈ ಸಾಹಿತ್ಯದ ಬಗ್ಗೆ ಅಭಿರುಚಿ ಹೇಗ್ ಬಂತು, ಈ ಕವನ ಬರೆಯೋದೆಲ್ಲ ಹೇಗ್ ಬಂತು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ನನ್ನಲ್ಲಿ ಸಾಹಿತ್ಯ ಅಭಿರುಚಿ ತುಂಬ ಎಳೆ ವಯಸ್ಸಿನಲ್ಲೇ ಬಂತು. ಇದಕ್ಕೆ ಕಾರಣ ಮನೆಯಲ್ಲಿದ್ದ ಒಂದು ಸಾಹಿತ್ಯಮಯವಾದ ಒಂದು ವಾತಾವರಣ ಇರಬಹುದು, ಅಥವಾ ನಮ್ಮ ತಂದೆಯವರಿಂದ ನನಗೆ ವಂಶ ಪಾರಂಪರ್ಯವಾಗಿ ಬಂದಿರಬಹುದು. ತುಂಬ ಚಿಕ್ಕ ವಯಸ್ಸಿನಲ್ಲಿ ನಾನು ಪುಟ್ಟ ಪುಟ್ಟ ಕವನಗಳನ್ನ ಬರೀತಾ ಇದ್ದೆ. ನನಗೆ ಗೊತ್ತಿದ್ದ ಹಾಗೆ ನಾಲ್ಕೈದನೇ ಕ್ಲಾಸ್ನಲ್ಲಿರ್ಬೇಕಾದ್ರೆ ಬರೀತಾ ಇದ್ದೆ. ಹಾಗೆ ತುಂಬ ಕನ್ನಡದಲ್ಲಿ ತುಂಬ ಓದ್ತಾನೂ ಇದ್ದೆ ಆವಾಗಲೇ. ಆಮೇಲೆ ಕೆಲವು ವರ್ಷಗಳು ಆದಮೇಲೆ ಬರೆಯೋದು ಬಿಟ್ಟು ಹೋಯಿತು. ಕೊನೆಗೆ ಬೇರೆ ಬೇರೆ ಕಾರಣ, ಬದುಕಿನ ಜಂಜಾಟಗಳು, ಇದರಿಂದ ನನಗೆ ಬರೆಯೋದನ್ನು ನಿಲ್ಲಿಸಬೇಕಾಯಿತು. ಅಂದರೆ ನಾನು ಕವನಗಳಾಗಲಿ ಏನಾಗಲಿ ನನ್ನೊಳಗೆ ಹುಟ್ಟುತ್ತಾ ಇರಲಿಲ್ಲ. ಹಾಗೆ ನಾನು ಎಷ್ಟೋ ವರ್ಷಗಳಾದಮೇಲೆ ಯಾವಾಗ ಶಿಕ್ಷಕಿಯಾಗಿ ಕನ್ನಡನ ಕಲಿಸ್ಬೇಕಾಗಿ ಬಂತೋ, ಕನ್ನಡ ಬೇಡದೇ ಇರೋ ಮಕ್ಕಳಿಗೆ, ಕನ್ನಡ ಬೇಡದೇ ಇರೋ ಪೇರೆಂಟ್ಸ್ಗೆ, ಆವಾಗ ನನಗೆ ಕನ್ನಡನ ಆಕರ್ಷಕವಾಗಿ ಮಾಡಬೇಕಾದ್ರೆ ಏನಾದರೂ ಬರಿಬೇಕಾದ ಅನಿವಾರ್ಯತೆ ಬಂತು. ಹಾಗಾಗಿ ಏನು ಹೇಳ್ಕೊಡ್ಬೇಕೋ ಎಲ್ಲವನ್ನೂ ಕವನಗಳಲ್ಲಿ ಹೇಳ್ಕೊಡೋದು ಸುಲಭ ಅಂತ ಅನ್ನಿಸ್ತು. ಆ ಪ್ರಯೋಗದಲ್ಲಿ ನಾನು ತುಂಬ ಯಶಸ್ವಿ ಕೂಡ ಆದೆ. ಏನೇ ಹೇಳ್ಕೊಡ್ಬೇಕಾದ್ರೂ ಒಂದು ಕವನದಲ್ಲಿ ಹೇಳ್ಕೊಡ್ತಾ ಇದ್ದೆ. ಮತ್ತು ಆಗಾಗ ಆ ನಾಟಕಗಳನ್ನ, ಗೀತರೂಪಗಳನ್ನ ಹೀಗೆಲ್ಲ ಬರೀತಾ ಇದ್ದೆ, ಮಕ್ಕಳಿಂದ ಆಡಿಸ್ತಾ ಇದ್ದೆ. ಆ ಹಾಗೆ ನಾನು ಬರೆಯೋದಕ್ಕೆ ಶುರು ಮಾಡಿದೆ. ಆಮೇಲೆ ನನ್ನಲ್ಲಿ ಬರೆಯೋ ಶಕ್ತಿ ಇದೆ ಅಂತ ಹೇಳಿ ನನ್ನ ನಾನು ಮತ್ತೊಮ್ಮೆ ಪರಿಚಯ ಮಾಡಿಕೊಂಡೆ ನಾನು. ಹಾಗೆ ಅದು ಅಲ್ಲದೆ ನನಗೆ ಶಿಶುಗೃಹ ಅನ್ನೋ ಒಳ್ಳೆ ಸ್ಕೂಲ್ನಲ್ಲಿ ಕೆಲಸ ಸಿಕ್ಕಿತು. ಅಲ್ಲಿ ನನ್ನ ಎಲ್ಲ ಸಹೋದ್ಯೋಗಿಗಳು ತುಂಬ ನನಗೆ ಉತ್ತೇಜನ ಕೊಡ್ತಾಯಿದ್ರು, ತುಂಬ ಖುಷಿ ಆಗ್ತಾಯಿತ್ತು ಅವರು ನನ್ನನ್ನು ಚೆನ್ನಾಗಿ ಬರೆದಿದ್ಯಾ ಅಂತ ಹೇಳಿದಾಗ. ಹಾಗಾಗಿ ನಾನು ಬರೆಯೋದು ಮುಂದುವರಿಸ್ತಾ ಹೋದೆ. ಮಕ್ಕಳ ಕವನಗಳನ್ನ ಬರೆದಿದ್ದನ್ನೆಲ್ಲ ಒಂದು ಸಂಗ್ರಹ ಮಾಡಿ ಅದನ್ನು ಒಂದು ಪ್ರಕಟಣೆ ಮಾಡಿದೆ. ಹಾಗೆ ಒಂದು ನಾಟಕನ ಬರೆದೆ, ಅದನ್ನು ಕೂಡ ಪ್ರಕಟಣೆ ಮಾಡಿದೆ. ಹೀಗೆ ನನ್ನ ನಾನು ಬರಿತಾ ಇರ್ಬೇಕಾದ್ರೆ ಫೇಸ್ಬುಕ್ಕನ್ನು ಪರಿಚಯನ ನನ್ನ ಮಗಳು ಮಾಡಿಕೊಟ್ಲು. ಅದಾದಮೇಲೆ ಅಲ್ಲಿ ಆಗಾಗ ಹಾಕ್ತಾಯಿದ್ದೆ. ಆದರೆ ಅಲ್ಲಿ ನನಗೇನು ತುಂಬ ಜನ ನೋಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರಲಿಲ್ಲ. ಕೆಲವು ಸರ್ತಿ ಏನು ಹುರುಳಿಲ್ಲದೆ ಇರೋದಕ್ಕೆ ಜಾಸ್ತಿ ಕಮೆಂಟ್ಸ್ ಬರುತ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೂ ಅಲ್ಲಿ ಹಾಕ್ತಾ ಇದ್ದೆ, ಕೆಲವರಾದರೂ ಮೆಚ್ತಾ ಇದ್ದರು. ಹೀಗೆ ನನ್ನ ಬರವಣಿಗೆ ಮುಂದುವರಿತಾ ಬಂತು. ಆಮೇಲೆ ಮಲ್ಲೇಪುರಂ ವೆಂಕಟೇಶ್ ಅವರು ನನ್ನ ಕವನಗಳನ್ನ ನೋಡಿ ಅದನ್ನೊಂದು ಸಂಗ್ರಹ ಮಾಡಿ ಮಾಡಬೇಕು ಅಂತ ಹೇಳಿ ಅಭಿಪ್ರಾಯಪಟ್ಟರು. ಹೀಗೆ ನನ್ನ ಕವನಗಳನ್ನು ನಾನು ಬರಿತಾ ಬಂದೆ, ಕಥೆಗಳನ್ನ ಬರಿತಾ ಬಂದೆ. ಹೀಗೆ ನನ್ನ ಸಾಹಿತ್ಯದಲ್ಲಿ ಒಂದು ಜೀವನ ಪ್ರಾರಂಭವಾಗಿ ಅದು ಹಾಗೇನೆ ಹರ್ಕೊಂಡು ಬರ್ತಾ ಇದೆ.
ಆ ಧನ್ಯವಾದ ವಸುಮತಿ, ನೀನು Kalaa Chaavadi ಬಗ್ಗೆ ಇಟ್ಟಿರೋ ವಿಶ್ವಾಸ, ಪ್ರೀತಿ ತುಂಬಾ ಖುಷಿ ಕೊಡ್ತಾ ಇದೆ. ಆ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಈ ವಿಶೇಷ ಸಂದರ್ಶನ ಅಂತ ನಿಂಗೆ ಗೊತ್ತಲ್ವಾ? ಇದ್ರ ಬಗ್ಗೆ ಏನಾದ್ರೂ ಕವನ ರಚಿಸಿದ್ರೆ ಅದನ್ನ ವಾಚನ ಮಾಡಬಹುದು. ಆ ಏನು ಬರ್ದಿದ್ಯಾ ವಸುಮತಿ ನೀನು?
ಈ ಮಹಿಳಾ ದಿನಾಚರಣೆಗಾಗಿ ನಾನೊಂದು ಕವನವನ್ನು ವಾಚಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದು ನಾವು ಹೆಣ್ಣಾಗಿ ಸಂಭ್ರಮಿಸೋದಕ್ಕೆ ಕಾರಣ ಏನು? ಏನೂ ಬೇಕಿಲ್ಲ, ಹೆಣ್ಣಾಗಿರೋದೇ ಒಂದು ಕಾರಣ ಅನ್ನೋ ಒಂದು ತಿರುಳನ್ನಿಟ್ಕೊಂಡು ಬರೆದ ಕವನ, ಹಳೇದೆ. ನನಗೆ ಸಂಭ್ರಮಿಸಲಿಕ್ಕೆ, ಸಂಭ್ರಮವ ಹಂಚಲಿಕ್ಕೆ ಹೊಸದೊಂದು ಕಾರಣವು ಎಂದೂ ಬೇಕಿಲ್ಲ, ನಾನೊಬ್ಬ ಸ್ತ್ರೀ ಎಂಬ ಅರಿವು ಸಾಕಲ್ಲ. ನನಗೆ ಸಂಭ್ರಮಿಸಲಿಕ್ಕೆ, ಸಂಭ್ರಮವ ಹಂಚಲಿಕ್ಕೆ ಹೊಸದೊಂದು ಕಾರಣವು ಎಂದೂ ಬೇಕಿಲ್ಲ, ನಾನೊಬ್ಬ ಸ್ತ್ರೀ ಎಂಬ ಅರಿವು ಸಾಕಲ್ಲ.
ಬಿದ್ದು ಮತ್ತೇಳಲಿಕ್ಕೆ, ಸದ್ದಿರದೆ ಸಹಿಸಲಿಕ್ಕೆ ಇನ್ನೊಂದು ಕಾರಣವು ನನಗೆ ಬೇಕಿಲ್ಲ. ಬಿದ್ದು ಮತ್ತೇಳಲಿಕ್ಕೆ, ಸದ್ದಿರದೆ ಸಹಿಸಲಿಕ್ಕೆ ಇನ್ನೊಂದು ಕಾರಣವು ನನಗೆ ಬೇಕಿಲ್ಲ. ಧರಣಿಯೂ ಹೆಣ್ಣೆಂಬ ಹಿರಿಮೆ ಸಾಕಲ್ಲ, ಇನ್ನೊಂದು ಕಾರಣವು ನನಗೆ ಬೇಕಿಲ್ಲ. ಚೆಲುವಾದ ನಗೆಯಿಂದ ಜಗವನ್ನೇ ತಣಿಸಲಿಕ್ಕೆ, ಚೆಲುವಾದ ನಗೆಯಿಂದ ಜಗವನ್ನೇ ತಣಿಸಲಿಕ್ಕೆ ಮತ್ತೊಂದು ಕಾರಣವು ನನಗೆ ಬೇಕಿಲ್ಲ. ಪ್ರಕೃತಿಯೂ ಸ್ತ್ರೀ ಎಂಬ ಗರಿಮೆ ಸಾಕಲ್ಲ. ನನಗೆ ಸಂಭ್ರಮಿಸಲಿಕ್ಕೆ, ಸಂಭ್ರಮವ ಹಂಚಲಿಕ್ಕೆ ಇನ್ನೊಂದು ಕಾರಣವು ನನಗೆ ಬೇಕಿಲ್ಲ. ನಾನೊಬ್ಬ ಸ್ತ್ರೀ ಎಂಬ ಅರಿವು ಸಾಕಲ್ಲ.
ಅದ್ಭುತವಾದ ಕವನವನ್ನ ನಮ್ಗಾಗಿ ಕೊಟ್ಟೆ ವಸುಮತಿ. ತುಂಬಾ ಅರ್ಥಗರ್ಭಿತವಾಗಿದೆ. ನಿಜ, ನೀನ್ ಹೇಳ್ದಂಗೆ ಹೆಣ್ಣಿಗೆ ಅದು ಒಂದು ದಿನ ಆಚರಣೆ ಮಾಡ್ಕೊಳ್ಳೋದಲ್ಲ, ಅವಳು ಎಷ್ಟು ಜೀವನದಲ್ಲಿ ಎಲ್ಲರಿಗೂ ಬೇಕು ಅಂತ ಅಂತಂದ್ರೆ ನನ್ಗೊಂದು ಚಿತ್ರಗೀತೆ ನೆನಪಾಗ್ತಿದೆ. ಅರಿವನ್ನು ಕೊಡುವಳು ಹೆಣ್ಣು, ಸಿರಿಯನ್ನು ಕೊಡುವಳು ಹೆಣ್ಣು, ಶಕ್ತಿಯ ಕೊಡುವಳು ಹೆಣ್ಣು, ಹೆಣ್ಣೆ ಬಾಳಿನ ಕಣ್ಣು ಅಂತ. ಆ ಮತ್ತೆ ಈ ಅಮ್ಮಂದಿರ ದಿನ, ಅಮ್ಮ ಅಮ್ಮಂಗೆ ಯಾಕೆ ಒಂದಿನ ನನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ. ಆ ಇದೆಲ್ಲ ಅಮ್ಮ ಯಾವಾಗ್ಲೂ ನಮ್ ಜೊತೆ ಇರ್ತಾಳೆ ಸದಾ ಕಾಲ. ಅವಳ ರಕ್ತ ಹಂಚ್ಕೊಂಡು ಹುಟ್ಟಿರೋದ್ರಿಂದ ನಮ್ ಸದಾ ಕಾಲ ಅವಳು ನಮ್ಮ ಹತ್ರ ಇರ್ತಾಳೆ. ನಂಗೆ ಅದನ್ನು ಅಮ್ಮಂಗ್ ಒಂದಿನ ಬೇಡ ಅಂತ ಅನ್ಸುತ್ತೆ. ಆ ವಸುಮತಿ, ಇಷ್ಟೊತ್ತು ನಿನ್ನ ಅಮೂಲ್ಯವಾದ ಸಮಯವನ್ನ ನಮ್ಗಾಗಿ ಕೊಟ್ಟು ಸಂದರ್ಶನ ಮಾಡಕೊ ಒಪ್ಕೊಂಡಿದ್ದಕ್ಕೆ, ಸಂದರ್ಶನ ಮಾಡಿಕೊಟ್ಟಿದ್ದಕ್ಕೆ ನಿನಗೆ ನಾನು ಕಲಾ ಚಾವಡಿಯ ಸರ್ವ ಸದಸ್ಯರ ಪರವಾಗಿ, ಎಲ್ಲ ನಿರ್ವಾಹಕರ ತಂಡದ ಪರವಾಗಿ ನಾನು ನಿನಗೆ ಹೃತ್ಪೂರ್ವಕವಾದ ವಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಿನ್ ಇದೇ ರೀತಿ ಈ ಕಲಾ ಚಾವಡಿ ಬಗ್ಗೆ ಪ್ರೀತಿ ಅಭಿಮಾನ ಹೀಗೆ ಇರ್ಲಿ ಅಂತ ನಾನು ಯಾವಾಗ್ಲೂ ಕೇಳ್ಕೊಳ್ತೀನಿ. ನಿನ್ನ ಇನ್ನೊಂದಷ್ಟು ಕವನಗಳು ನಮ್ಮ ಚಾವಡಿಲಿ ಹೊರಹೊಮ್ಲಿ, ಅದು ರಾಗ ಆಗಿ ಹೊರಹೊಮ್ಲಿ ಅಂತ ನನ್ಗೆ ತುಂಬಾ ಆಸೆ. ಈಗಾಗ್ಲೇ ನೀನು ಒಂದು ಬುಕ್ ಎಲ್ಲ ರಿಲೀಸ್ ಆಗಿದೆ ನಿಂದು, ನನಗೆ ಗೊತ್ತಿರೋ ಹಾಗೆ ಬಿಡುಗಡೆ ಆಗಿದೆ. ಇನ್ನಷ್ಟು ಕವನ ಸಂಗ್ರಹಗಳು ಬಿಡುಗಡೆ ಆಗ್ಲಿ, ಆ ಕವನ ಸಂಗ್ರಹಗಳೆಲ್ಲವೂ ಸಿಡಿ ರೂಪದಲ್ಲಿ ಹೊರಗ್ ಹೊರಗ್ ಬರ್ಲಿ, ರಾಗಗಳಾಗಿ ದನಿ ಒಳ್ಳೊಳ್ಳೆ ದನಿಗಳಿ ದನಿಗಳು ಆ ಹಾಡುಗಳನ್ನ ಹಾಡೋ ಅಂತಾಗ್ಲಿ ಅಂತ ನಾನು ಈ ಮೂಲಕ ಎಲ್ಲರಲ್ಲಿ ಎಲ್ಲರ ಪರವಾಗಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತೊಮ್ಮೆ ನಿನ್ಗೆ ನಮಸ್ಕಾರ.
ಈ ಕಲಾ ಚಾವಡಿ ಬಗ್ಗೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ಳೋದಕ್ಕೆ, ಎಲ್ಲರೊಂದಿಗೂ ಮಾತಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಚಂದ್ರಿಕಾ. ಹಾಗೆಯೇ ಎಲ್ಲರಿಗೂ ಇನ್ನೊಮ್ಮೆ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತೀನಿ. ಎಲ್ಲರೂ ಆನಂದವಾಗಿರೋಣ ಅಂತ ಹೇಳಿ ಬಯಸ್ತೀನಿ. ಧನ್ಯವಾದಗಳು.
ಅನಂತ ಧನ್ಯವಾದಗಳು ವಸುಮತಿ.